ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಇವತ್ತು ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರ ಜಯಂತಿ, ಜನ್ಮ ದಿನಾಚರಣೆ. ರಾಜ್ಯ ಸರ್ಕಾರ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದೆ. ಕಳೆದ ಹಲವು ವರ್ಷಗಳಿಂದ ಕೂಡ ಕೆಂಪೇಗೌಡರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಕೊಡುವಂಥದ್ದು ಇದೆಲ್ಲ ನಡೆದುಕೊಂಡು ಬಂದಿದೆ. ಸೊ ಕೆಂಪೇಗೌಡರು ಅವರನ್ನ ಧರ್ಮ ಪ್ರಭುಗಳು ಅಂತಲೂ ಕರೆಯಲಾಗುತ್ತೆ. ಅವರು ಹೀಗೆ ಹಲವು ವಿಶೇಷಣಗಳು ಕೆಂಪೇಗೌಡರಿಗೆ ಇದೆ ಅನ್ನುವುದು. ಸೊ ಕೆಂಪೇಗೌಡರು ಎಂತಹ ರಾಜರಾಗಿದ್ದರು? ಅವರು ಧರ್ಮಿಷ್ಠರಾಗಿದ್ದರು, ಅವರು ಧರ್ಮ ಪ್ರಭುಗಳಾಗಿದ್ದರು ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಅವರಿಗೆ ಬೆಂಗಳೂರಿನ ಕನಸಿತ್ತು ಅಂತ. ಒಂದು ಮಾನವ ಸಂಪನ್ಮೂಲವೇ ಒಂದು ನಾಡಿನ ಅತ್ಯಮೂಲ ಸಂಪತ್ತು ಅಂತ ಕೆಂಪೇಗೌಡರು ಅಂದುಕೊಂಡಿದ್ದರು. ನಾಡಿನ ಕುಶಲಕರ್ಮಿಗಳು ಹಾಗೆಯೇ ಕೌಶಲವನ್ನು ದೇಶದ ಪ್ರಗತಿಗೆ ಬೆಳ ಬಳಸಬೇಕು ಅಂತ ಕನಸುಗಾರರಾಗಿದ್ದರು. ಅವರಿಗೆ ಒಂದು ಕನಸಿತ್ತು, ಬೆಂಗಳೂರು ಹೀಗಿರಬೇಕು ಹಾಗೆ ಅಂತ. ಅದು ನಂತರ ಬೆಳೆದು ಈಗ ಸಿಲಿಕಾನ್ ಸಿಟಿ, ಬೆಂದಕಾಳೂರು ಸಿಲಿಕಾನ್ ಸಿಟಿ ಆದದ್ದು. ಕೆಂಪೇಗೌಡರು ಉತ್ತಮ ಆಡಳಿತಗಾರರು ಆಗಿದ್ದರು. ಬೆಂಗಳೂರು ಎಂಬ ಈ ಒಂದು ನವನಗರದ ನಿರ್ಮಾಣದ ಕನಸು ಅವರದ್ದಾಗಿತ್ತು. ಅಪ್ರತಿಮ ಕರ್ತೃತ್ವ ಶಕ್ತಿಯ ಧೀಮಂತ ನಾಯಕರು ಎಲ್ಲವೂ ಆಗಿದ್ದರು. ಕೆಂಪೇಗೌಡರು ಹದಿನೈದು ನೂರ ಮೂವತ್ತೇಳರಲ್ಲಿ ದೇವರಾಯ ಪಟ್ಟಣ ಅಂತ ಹೆಸರಲ್ಲಿ ತಮ್ಮ ಹೊಸ ರಾಜಧಾನಿಯನ್ನು ಹಾಗೂ ಉತ್ಪಾದನೆ ಮತ್ತು ವಾಣಿಜ್ಯ ಕೇಂದ್ರವಾಗಿ ಬೆಂಗಳೂರು ನಗರವನ್ನು ಕಟ್ಟಿ ಅದಕ್ಕೆ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಗೋಪುರಗಳನ್ನು ನಿರ್ಮಿಸ್ತಾರೆ. ಅದೆಲ್ಲ ನಮ್ಗೆ ಗೊತ್ತಿರೋದು. ಹಾಗೆಯೇ ತರಗುಪೇಟೆ, ಚಿಕ್ಕಪೇಟೆ, ಅಕ್ಕಿಪೇಟೆ, ಅರಳಿಪೇಟೆ, ಬಳೆಪೇಟೆ ಮುಂತಾದ ಹತ್ತಾರು ಪೇಟೆಗಳನ್ನು ಅವರು ನೆಲೆಗೊಳಿಸ್ತಾರೆ. ಕುಶಲಕರ್ಮಿಗಳಿಗೆ ಅಗತ್ಯವಾದ ವೈವಿಧ್ಯಮಯ ವಸ್ತುಗಳ ಉತ್ಪಾದನೆಗೆ ಇದು ಮಾಡ್ತಾರೆ. ಮೂಲಭೂತವಾಗಿ ಕೆಂಪೇಗೌಡರು ಧಾರ್ಮಿಕ ವ್ಯಕ್ತಿಗಳು ಆಗಿದ್ದರು ಅಂತ ಎಲ್ಲ ಮತಧರ್ಮಗಳನ್ನ ಸಮಭಾವದಿಂದ ಕಂಡರು. ಅದರಿಂದ ಅವರನ್ನ ನೆನಪು ಮಾಡಿಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಆದರೆ ಇಲ್ಲಿ ಕೆಲವು ಪ್ರಶ್ನೆಗಳಿವೆ, ನನಗೆ ಕೆಲವು ಪ್ರಶ್ನೆಗಳಿವೆ. ಕರ್ನಾಟಕದ ಇತಿಹಾಸದಲ್ಲಿ ಯಾವ ಯಾವ ರಾಜರುಗಳನ್ನು ನಾವು ನೆನಪು ಮಾಡ್ಕೊಂಡಿದ್ದೀವಿ, ಯಾವ ಯಾವ ರಾಜರುಗಳನ್ನು ನಾವು ಮರೆತಿದ್ದೇವೆ, ಅದಕ್ಕೆ ಕಾರಣಗಳೇನು?
ಇಡೀ ನೀವು ಕರ್ನಾಟಕ ಅಂದಾಗ ಏನು? ಕೆಂಪೇಗೌಡರ ನಾಡ ಪ್ರಭು ಅಂತ ಕರಿತಿದ್ದು. ಆದರೆ ಆವಾಗ ನಾಡು ಕೆಂಪೇಗೌಡರನ್ನ ನಾವು ನಾಡಪ್ರಭು ಅಂತ ಕರಿತಿದ್ದಾಗ ಆವಾಗಿನ ಕೆಂಪೇಗೌಡರ ನಾಡು ಯಾವುದಾಗಿತ್ತು? ಈ ಪ್ರಶ್ನೆಗಳನ್ನು ಕೇಳಿಕೊಳ್ಳಿ. ಅದರ ಜೊತೆ ನಿಮ್ಗೆ ಹೇಳಿದೆ, ಕರ್ನಾಟಕದ ಇತಿಹಾಸದಲ್ಲಿ ನೀವು ಕದಂಬರಿಂದ ಪ್ರಾರಂಭವಾಗಿ ಕನ್ನಡದ ಭಾಷೆ ಏನಿದೆ, ಆಡಳಿತ ಭಾಷೆಯಾಗಿ ನಮಗೆ ಕಾಣೋದು ಕದಂಬರ ಕಾಲದಲ್ಲಿ. ಕದಂಬರ ಜೊತೆಗೆ ಇಡೀ ಕರ್ನಾಟಕದಲ್ಲಿ ಹಲವು ರಾಜಮನೆತನಗಳಾಗೋದು, ಅದ್ಭುತವಾಗಿ ಇದು ಮಾಡಿದವರು ಕದಂಬರು, ರಾಷ್ಟ್ರಕೂಟರು, ಹೊಯ್ಸಳರು, ಗಂಗರು, ಹೀಗೆ ಹಲವರು ಪಟ್ಟಿ ಮಾಡ್ತಾ ಹೋಗೋದು. ಮಹಾನ್ ಮಹಾನ್ ರಾಜರುಗಳು ಈ ನಾಡಿನಲ್ಲಿ ಆಗೋಗಿದ್ದಾರೆ, ನಮ್ಗೆ ಗೊತ್ತಿದೆ. ಹೊಯ್ಸಳ ವಿಷ್ಣುವರ್ಧನ ಗೊತ್ತು, ಮಯೂರವರ್ಮ ಗೊತ್ತು, ನೃಪತುಂಗ ಗೊತ್ತು. ಆದರೆ ಈ ಯಾವ ರಾಜರುಗಳ ನೆನಪುಗಳನ್ನು ಯಾಕೆ ನಾವು ಮಾಡ್ಕೊಳ್ಳಲ್ಲ? ಕೇವಲ ಕಂ ಕೆಂಪೇಗೌಡರು ಮಾತ್ರ ನಮಗೆ ಯಾಕೆ ನೆನಪಾಗ್ತಾರೆ? ಕೆಂಪೇಗೌಡರ ಜಯಂತಿಯನ್ನು ಎಷ್ಟು ಉತ್ಸವದ ವಿಜೃಂಭಣೆಯಿಂದ ಆಚರಿಸಲಾಗುತ್ತೋ, ಉಳಿದ ಕನ್ನಡ ನಾಡು ಕಟ್ಟಿದ ಮಹಾರಾಜರುಗಳನ್ನು ನಾವು ಯಾಕೆ ನೆನಪು ಮಾಡ್ಕೋತಾ ಇಲ್ಲ? ಕೃಷ್ಣದೇವರಾಯನನ್ನು ನಾವು ಯಾಕೆ, ಕೃಷ್ಣದೇವರಾಯರ ಬಗ್ಗೆ ಆಕ್ಷೇಪಗಳು ಇರ್ಬೋದು, ಸೊ ಅವರ ಹಿಂದುತ್ವ, ಹಿಂದೂ ಹಿಂದೂ ಕಲ್ಪನೆಗಳು, ಬಟ್ ಆ ಕಾಲದಲ್ಲಿ ನಾವು ಅದನ್ನೆಲ್ಲ ಅಪ್ಲೈ ಮಾಡಿ ನೋಡಬೇಕಾಗಿಲ್ಲ. You see that ಹೊಯ್ಸಳರ ಕಲಾ ಪ್ರೌಢಿಮೆ ಇವತ್ತು ನಿಂತಿರುವಂಥದ್ದು, ವಿಷ್ಣುವರ್ಧನ್, ನೃಪತುಂಗನನ್ನು ಯಾರನ್ನೂ ನಾವು ನೆನಪು ಮಾಡಿಕೊಳ್ತಾ ಇಲ್ಲ. ಇದು ನನಗೆ ಬಹಳ ಮುಖ್ಯವಾದ ಪ್ರಶ್ನೆ. ಇಡೀ ಕನ್ನಡ ನಾಡನ್ನು, ಕರ್ನಾಟಕದ ಧ್ವಜ ಪತಾಕೆಯನ್ನು ಉತ್ತರದ ಎಡೆಗೆ, ಮಧ್ಯ ಭಾರತದ ಎಡೆಗೆ ಕೊಂಡೊಯ್ದವರನ್ನು ನಾವು ಮರ್ತುಬಿಟ್ಟಿದ್ದೀವಿ. ಮಹಾರಾಷ್ಟ್ರದ ಅರ್ಧ ಭಾಗವನ್ನು ಕರ್ನಾಟಕದಿಂದ ಆಡಳಿತ ನಡೆಸಿದವರನ್ನು ನಾವು ಮರ್ತುಬಿಟ್ಟಿದ್ದೀವಿ. ಯಾಕೆ ಇದು? ನಮಗೆ ಕೆಂಪೇಗೌಡರು ಮಾತ್ರ ನೆನಪಾಗ್ತಾರೆ, ಉಳಿದವ್ರು ಯಾಕೆ ನೆನಪಾಗ್ತಾ ಇಲ್ಲ ಅನ್ನುವುದು ನನ್ನ ಪ್ರಶ್ನೆ. ಕೆಂಪೇಗೌಡರ ಹೆಸರಿನಲ್ಲಿ ಮತವನ್ನು ಕಬಳಿಸುವ ಉದ್ದೇಶದಿಂದ ಇದಿರಬಹುದಾ? ಈ ಮಾತುಗಳನ್ನು ನಾನು ಹೇಳುವಾಗಲೂ ಕೂಡ ಕೆಂಪೇಗೌಡರ ಒಟ್ಟಾರೆ ಕಾಂಟ್ರಿಬ್ಯೂಷನನ್ನು ಡಿನೈ ಮಾಡ್ತಾರೆ. ನನಗೆ ಕೆಂಪೇಗೌಡರ ಬಗ್ಗೆ ಅಪಾರ ಗೌರವ, ಪ್ರೀತಿಯನ್ನು ಇಟ್ಕೊಂಡು ಮಾತಾಡ್ತಾ ಇದ್ದೇನೆ. ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟದಿದ್ದರೆ, ಬೆಂಗಳೂರು ಸಿಲಿಕಾನ್ ವ್ಯಾಲಿಯಾಗಿ ಬೆಳೆದಿದ್ದರೆ ನಾವ್ಯಾರೂ ನಮ್ಮ ಬದುಕನ್ನು ಕಟ್ಟಿಕೊಳ್ಳೋಕೆ ಸಾಧ್ಯ ಆಗ್ತಿರಲಿಲ್ಲ. ಬೆಂಗಳೂರಂಥ ಬೆಂಗಳೂರು ಏನಿದೆ ಅದು, ಅದಕ್ಕೆ ಬುನಾದಿಯನ್ನು ಕೆಂಪೇಗೌಡರು ಹಾಕಿದ್ರಿಂದ ಅದು ಬೆಳೆದದ್ದು, ಅದು ನಮ್ಮಂಥವ್ರನ್ನ ಸೆಳೆದದ್ದು, ನಮಗೆ ಅನ್ನ ಕೊಟ್ಟಿದ್ದು, ನಮಗೆ ಕೆಲಸ ಕೊಟ್ಟಿದ್ದು. ಇವತ್ತು ಕೂಡ ಬೆಂಗಳೂರು ಅಂದರೆ ನಮಗೊಂದು ರೀತಿಯ ವ್ಯಾಮೋಹ. ನಾನು ಭಾಳ ಸಂದರ್ಭದಲ್ಲಿ ಬೆಂಗಳೂರು ಅಂದರೆ ಅದು ಒಂಥರ ಮಾಯಾಂಗನೆ ಅಂತ ಹೇಳ್ತೀನಿ.
ಸೊ ಆ ಬೆಂಗಳೂರು ಅದರ ವೆದರು ಕೂಡ ಹಾಗೇನೆ, ಈಗ ಸ್ವಲ್ಪ ಕೆಟ್ಟು ಹೋಗಿದೆ. ಸೊ ಒಂದು ಕಾಲದಲ್ಲಿ ಇದು ಬೆಂಗಳೂರು ಕೆರೆಗಳ ನಗರ ಆಗಿತ್ತು. ಕೆಂಪೇಗೌಡರಿಗೆ ಗೊತ್ತಿತ್ತು, ನೂರಾರು ಕೆರೆಕಟ್ಟೆಗಳನ್ನು ಅವರು ನಿರ್ಮಿಸಿದರು. ಆ ಕೆರೆಕಟ್ಟೆಗಳನ್ನು ನಾವು ಉಳಿಸಿಕೊಂಡು ಬಂದರೆ ಸಾಕಾಗಿತ್ತು, ನಾವು ಅದನ್ನು ಮಾಡಿಲ್ಲ. ಆದ್ದರಿಂದ ಕೆಂಪೇಗೌಡರ ಕಾಂಟ್ರಿಬ್ಯೂಷನನ್ನು ನೆನಪು ಮಾಡಿಕೊಳ್ತಲೇ ನಾವು ಕರ್ನಾಟಕದ ಉಳಿದ ಯು ಸಿ that ರಾಜ ಮಹಾರಾಜರುಗಳ ನೆನಪು ಮಾಡ್ಕೋಬೇಕಾಗಿದೆ. ಇದು ಎಂತಹ ವಿಚಿತ್ರ ಜಗತ್ತು ನೋಡಿ. ಕೆಂಪೇಗೌಡರು ನೆನಪಾಗ್ತಾರೆ, ನಮಗೆ ಟಿಪ್ಪು ಸುಲ್ತಾನ್ ನೆನಪಾಗಲ್ಲ. ಟಿಪ್ಪು ಸುಲ್ ಸುಲ್ತಾನನ ಸಂಪೂರ್ಣವಾಗಿ ರಾಜಕೀಯೀಕರಣಗೊಳಿಸಲಾಗಿದೆ. ಟಿಪ್ಪು ಸುಲ್ತಾನ್ನ ಕಾಂಟ್ರಿಬ್ಯೂಷನ್ನು ಅಭಿವೃದ್ಧಿಪರ ಮನಸ್ಸು, ರೈತ ಪರವಾದ ನಿಲುವುಗಳು, ಕೃಷಿ ಪರವಾದದ್ದು, ಒಂದೇ ಎರಡೇ ಟಿಪ್ಪು ಸುಲ್ತಾನ್ನ ಕಾಂಟ್ರಿಬ್ಯೂಷನ್. ಇವತ್ತು ಕಂಟ್ ಅದನ್ನು ಮಾತನಾಡಲಾರದ ಒಂದು ಸ್ಥಿತಿಗೆ ನಾವು ತಲುಪಿಟ್ಟಿದ್ದೀವಿ. ಟಿಪ್ಪು ಜಯಂತಿಯನ್ನು ಕೂಡ ನಾವು ಆಚರಣೆ ಮಾಡದ ಸ್ಥಿತಿ. ಟಿಪ್ಪು ಜಯಂತಿ ಆಚರಣೆ ಮಾಡಿಬಿಟ್ರೆ ಅದು ಸಾವಿರದ್ದು ಸಾವಿರಿಗೆ ಮಾಡಿಕೊಡೋದು. ಸೊ ಬಹುಸಂಖ್ಯಾತರೇನೋ ನಮ್ಗೆ ಓಟ್ ಹಾಕ್ತಾ ಇರ್ಬೋದು. ಈ ಕಾರಣಕ್ಕಾಗಿ ಟಿಪ್ಪು ಜಯಂತಿಯ ಆಚರಣೆ ಕೂಡ ಅದು ಸೀಮಿತವಾಗಿ ಕೇವಲ ಮುಸ್ಲಿಮರದನ್ನು ಹಂತಕ್ಕೆ ಹೋಗ್ಬಿಟ್ಟಿದ್ದೀವಿ. ಉಳಿದ ಮಹಾರಾಜರುಗಳನ್ನು, ರಾಜರನ್ನು ನಾವು ನೆನಪೇ ಇಟ್ಕೋತಾ ಇಲ್ಲ. ಅಟ್ಲೀಸ್ಟ್ ಒಂದು ಸ್ಮರಣೆ, ಈ ಸಮಾಜದ ಕೊಡುಗೆಗೆ ಏನು ಮಾಡಿದ್ದೀವಿ? ಹಾಗೆ ನೋಡಿದರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಅವರ ಕಾಂಟ್ರಿಬ್ಯೂಷನ್ ಇಡೀ ಆಧುನಿಕ ಕರ್ನಾಟಕಕ್ಕೆ ಅದಕ್ಕೊಂದು ಅಡಿಗಲ್ಲು ಹಾಕಿದ ಮಹಾತ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು. ಒಂದೇ ಎರಡೇ ಅವರು ಮಾಡಿರುವ ಲಿಸ್ಟ್ಗಳನ್ನು ನೋಡಿದರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಬಿಟ್ಟರೆ ಇಲ್ಲ. ಎಲ್ಲಾದರೂ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜಯಂತಿಯನ್ನು ನೀವು ರಾಜ್ಯ ಮಟ್ಟದಲ್ಲಿ ಮಾಡೋದು ನೋಡಿದ್ದೀರ? ಮಾಡಲ್ಲ ನಾವು. ಯಾಕೆಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜಯಂತಿ ಮಾಡಿದರೆ ಅವ್ರದ್ದೇನು ಅವ್ರ ಕಮ್ಯುನಿಟಿಯವರು ಓಟ್ ಹಾಕೋರು ಇಲ್ವಲ್ಲ, ಎಷ್ಟು ಜನ ಇದ್ದಾರೆ, ಅರಸು ಕಮ್ಯುನಿಟಿ ಎಷ್ಟು ಜನ ಇದ್ದಾರೆ, ಅಗತ್ಯ ಇಲ್ಲ ನಮಗೆ ಅಲ್ವಾ? ನಾವು ಬರೀ ಓಟು, ಯಾವ ಕಮ್ಯುನಿಟಿಗೆ ಓಟ್ ಇದೆಯೋ ಅದನ್ನು ಮಾತ್ರ ನಾವು, ಅವ್ರ ಮಹಾರಾಜರು ಮಾತ್ರ ನಮ್ಗೆ ಮುಖ್ಯ. ಈ ರೀತಿ ಅಪಾಯಕಾರಿ ಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ ನಾವು. ನಮ್ಮದು ಒಂದು ರೀತಿ ದುಷ್ಟ ಮನಸ್ಸು ಕಣ್ರಿ, ಲಾಭ ಏನಾಗುತ್ತೆ ಅಷ್ಟೇ. ಟಿಪ್ಪು ಸುಲ್ತಾನು ಬ್ರಿಟಿಷರ ವಿರುದ್ಧ ಹೋರಾಡದಂಥವನು. ಸಣ್ಣ ಪುಟ್ಟದಾಗಿರಬಹುದು. ಆ ಕೂ ಮಡಿಕೇರಿ ಕೂರ್ಗ್ ಮೇಲೆ ದಾಳಿ ಮಾಡಿದಾಗ ಬೇರೆ ರಾಜ್ಯ ಆಗಿತ್ತು, ಕೇರಳದ ಮೇಲೆ ದಾಳಿ ಮಾಡಿದ ರಾಜ್ಯ ಆಗಿತ್ತು. ಸೊ ಒಂದು ರಾಜ್ಯ ಇನ್ನೊಂದು ರಾಜ್ಯದ ಮೇಲೆ ದಾಳಿ ಮಾಡೋದಂಥ ಸಂದರ್ಭ ಆ ಕಾಲದಲ್ಲಿ ಯುಸಿದ ಕೆಲವೊಂದು ಅಹಿತಕರ ಘಟನೆಗಳು ನಡೀತವೆ. ಮಹಿಳೆ ಮೇಲೆ ಅತ್ಯಾಚಾರ ನಡೆದಿರ್ಬೋದು, ಇನ್ನೊಂದು ನಡೆದಿರುತ್ತೆ. ಆದರೆ ಅದನ್ನು ನೋಡಬೇಕಾದ ದೃಷ್ಟಿ ಯಾವುದು?
ತಿರಸ್ಕರಿಸಿದೆ ಟಿಪ್ಪು ಸುಲ್ತಾನ್ನ ಅಲ್ವಾ? ಏನೂ ಮಾಡೇ ಇಲ್ಲ ನಾವು. ನಾವು ಅಂಬೇಡ್ಕರ್ ಪ್ರ ಒಂದು ಕಾಲದವರೆಗೆ ಮರೆತು ಬಿಟ್ಟಿದ್ವಿ, ಸುಮ್ಮನೆ ಈ ರೆಫರೆನ್ಸಿಗೆ, ರಾಜರು ಅಂತ ಅಲ್ಲ. ನಂತರ ಓಟ್ನ ಪ್ರಶ್ನೆ ಬಂದಾಗ ಅಂಬೇಡ್ಕರ್ ಅವರು ನೆನಪಾದದ್ದು ನಂತರದ ಇತಿಹಾಸ. ರಾಜ ಮಹಾರಾಜರಲ್ಲಿ ಕಾಂಟ್ರಿಬ್ಯೂಟ್, what I believe ಗೊತ್ತಾ, ನೆನಪಿಟ್ಕೋಬೇಕು ಅಂತ ನಾವು. ಈವನ್ ಮೈಸೂರು ಅರಸರ ಕಾಂಟ್ರಿಬ್ಯೂಷನ್ ಏನಿದೆ ಉಳಿದೆಲ್ಲ ನಡುವೆ ನಾವು ನೆನಪಿಟ್ಕೋಬೇಕಾಗಿತ್ತು. ಆದರೆ ವಿಚಿತ್ರ ಅಂತ ಅಂದರೆ ಈ ಮೈಸೂರು ಅರಸರುಗಳು ರಾಜಕೀಕರಣಗೊಂಡದ್ದು ಇವತ್ತು ರಾಜಕೀಯ ಪಕ್ಷಗಳೇ ಅದನ್ನು ಮೀರಿದವರಾಗಬೇಕು ಇವತ್ತು. ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರ ದೃಷ್ಟಿಯಿಂದ ನಾವು ಇನ್ನೇನೋ ಮಾಡಬೇಕಾಗಿತ್ತು. ನಾವು ವಿಜೃಂಭಣೆ ಹಳೆ ಮೈಸೂರು ಪ್ರದೇಶದಲ್ಲಿ ಅದೊಂದು ಮಹಾನ್ ಉತ್ಸವವಾಗ ಆಗಬೇಕಾಗಿತ್ತು. ಕೇವಲ ಕನ್ನಂಬಾಡಿ ಕಟ್ಟೆ ಮಾತ್ರ ಅಲ್ಲ, ನೀವು ನೋಡ್ತಾ ಹೋದರೆ ಮೊದಲು ವಿದ್ಯುತ್ತು ಉತ್ಪಾದನೆಯಿಂದ ಪ್ರಾರಂಭ ಆಗಿ ಒಂದ ಎರಡ ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಆ ಮನುಷ್ಯ ಎಂಥ ವಿಷನರಿ ಆಗಿದ್ದ ಕಣ್ರಿ ನಾಲ್ವಡಿ ಕೃಷ್ಣರಾಜ ಒಡೆಯರು. ಅಂಥವರೇ ಕರ್ನಾಟಕ ಕನ್ನಡ ನಾಡನ್ನು ಕಟ್ಟಿದವರಲ್ವ, ಕನ್ನಡ ನಾಡನ್ನು ಉಳಿಸಿದವರಲ್ವ, ಬೆಳೆಸಿದವರಲ್ವ. ಎಲ್ಲ ಮರ್ತ್ಬಿಟ್ವಿ ನಾವು, ಎಲ್ಲ ಮರ್ತ್ಬಿಟ್ವಿ. ವಿದೇಶಗಳಲ್ಲೂ ಕೂಡ ಯುಸಿ ಕರ್ನಾಟಕದ ಬಗ್ಗೆ ಮಾತನಾಡುವಂಥ ಸ್ಥಿತಿಯನ್ನು ನಿರ್ಮಿಸಿದ ರಾಜರುಗಳು ಆಗೋದ್ರು ಅಲ್ವಾ? ಅದನ್ನು ನಾವು ನೆನಪಿಟ್ಕೊತಾ ಇಲ್ಲ. ಅಭಿವೃದ್ಧಿಯ ಹೊಸ ಒಂದು ಮನ್ವಂತರವನ್ನೇ ನಮ್ಮ ಹಲವು ಮಹಾರಾಜರುಗಳು ಪ್ರಾರಂಭ ಮಾಡಿದರು, ಅದನ್ನು ಮರೆತು. ನಾನು ರಾಜಸತ್ತೆಯ ಪ್ರತಿಪಾದಕನೂ ಅಲ್ಲ, ನಾನು ರಾಜರನ್ನು ಯುಸಿ ಸಂಶಯದಿಂದಲೇ ನೋಡುವವನು. ಆದರೆ ಆ ಕಾಲದಲ್ಲಿ ರಾಜರು ಮಾಡಿದ್ದೇನಿದೆ ಅದನ್ನು ನೆನಪಿನಲ್ಲಿ ಇಟ್ಕೋಬೇಕು ಅಂತ ಅನ್ನೋದು. ಯಾರು ಒಳ್ಳೆ ಕೆಲಸ ಮಾಡಿದ್ದಾರೆ, ಯಾರು ಮಾಡಿಲ್ಲ, ಆ ನೆನಪನ್ನು ಇಟ್ಕೊಳ್ಳದಿದ್ದರೆ ನಮಗೆ ಇತಿಹಾಸ ಅರ್ಥ ಆಗದಿದ್ದರೆ ವರ್ತಮಾನವೂ ಅರ್ಥ ಆಗಲ್ಲ, ಭವಿಷ್ಯವನ್ನು ರೂಪಿಸೋಕ್ಕಾಗಲ್ಲ ನಾವು. ಆದರೆ ಇವತ್ತಿನ ಸ್ಥಿತಿ ಸಂಪೂರ್ಣವಾಗಿ ಬದಲಾಗಿದೆ. ಒಂದು ಇತಿಹಾಸವನ್ನು ತಿರುಚುವ ಕೆಲಸ ಒಂದು ಕಡೆಯಿಂದ ನಡೀತಾ ಇದೆ. ಸತತವಾಗಿ ಇತಿಹಾಸವನ್ನು ತಿರುಚುತ್ತಾ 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 ಹೋಗೋದು, ರಾಜಕೀಯ ಲಾಭಕ್ಕೆ ತಮಗೆ ಬೇಕಾದ ಹಾಗೆ ಅದನ್ನು ಬದಲಿಸ್ತಾ ಹೋಗೋದು, ಸುಳ್ಳುಗಳನ್ನೇ ಸತ್ಯ ಅಂತ ಹೇಳೋದು, ಭ್ರಮೆಗಳನ್ನು ಸೃಷ್ಟಿಸ್ತಾ ಹೋಗೋದು. ಎರಡು ಸಾವಿರದ ಹದಿನಾಲ್ಕರ ನಂತರ ಅಂತೂ ಇದು ಯಾವುದೋ ಹಂತಕ್ಕೆ ಹೋಗ್ಬಿಟ್ಟಿದೆ. ಇತಿಹಾಸವನ್ನು ಸಂಪೂರ್ಣ ತಿರುಚಿ ನಾಶಪಡಿಸುವ ಕೆಲಸದಲ್ಲಿ ಸಂಘ ಪರಿವಾರ ಬಿ ಜೆ ಪಿಗಳು ನಿರತರಾಗಿವೆ. ನಿಜವಾದ ಇತಿಹಾಸ ಯಾವುದು ಯಾವುದಲ್ಲ ಗೊತ್ತಾಗ್ತಾ ಇಲ್ಲ. ಅದರ ಜೊತೆಗೆ ರಾಜಕೀಯ ಪಕ್ಷಗಳು ರಾಜಕೀಯ ಲಾಭಕ್ಕಾಗಿ ತೆಗೆದುಕೊಳ್ಳುವ ತೀರ್ಮಾನಗಳು, ರಾಜಕೀಯ ಲಾಭದ ಇತಿಹಾಸವನ್ನು ಸೃಷ್ಟಿಸುವಂತಹದ್ದು, ಇದು ಅಪಾಯಕಾರಿಯಾದ ಹಂತವನ್ನು ತಲುಪಿದೆ.
ನಾವು ಒಬ್ಬ ಅರಸರನ್ನು ಯಾಕೆ ನೆನಪು ಮಾಡ್ಕೋಬೇಕು? ಕಾರಣಗಳಿರ್ಬೇಕಲ್ವ? ಯೋಚಿಸಿ ನೋಡಿ. ಅದರ ಜೊತೆಗೆ ಇನ್ನೊಂದು ನನಗೆ ಅಪಾಯಕಾರಿಯಾಗಿ ಕಾಣೋದು, there is you can see the simple divide ಅಂತ ಮತ್ತು ಪೊಲಿಟಿಕಲ್ ಡಾಮಿನೇಷನ್. ಹಳೆ ಮೈಸೂರು ಪ್ರದೇಶದ ಡಾಮಿನೇಷನ್ ಇದೆ ಪೊಲಿಟಿಕಲಿ, ಸೋಸಿಯಲಿ, ಕಲ್ಚರಲಿ. ಅದು ಇಂಥ ಒಂದು ಸ್ಥಿತಿಯನ್ನು ನಿರ್ಮಿಸ್ತಾ ಹೋಗುತ್ತೆ. ಪೊಲಿಟಿಕಲ್ ಡಾಮಿನೇಷನ್ ಪೊಲಿಟಿಕಲ್ ಡಾಮಿನೇಷನ್ ಮೂಲಕ ಇತಿಹಾಸವನ್ನು ವಿಶ್ಲೇಷಿಸುವ, ಅರ್ಥ ಮಾಡಿಕೊಳ್ಳುವ ವಾತಾವರಣ ಸೃಷ್ಟಿಯಾಗಿದೆ. ಅದನ್ನು ಮೀರಿ ಇತಿಹಾಸವನ್ನು ನಾವು ನೋಡಲಾರದ ಸ್ಥಿತಿಗೆ ಬಂದು ತಲುಪಿದ್ದೇವೆ. ಉತ್ತರ ಕರ್ನಾಟಕ ಪ್ರದೇಶವನ್ನು ಯಾರು ಗಂಭೀರವಾಗಿ ಅಲ್ಲಿ ಆಳಿದಂಥ ಅರಸರುಗಳು ಯಾರನ್ನೂ ನೆನಪು ಮಾಡ್ಕೊಳ್ಳಲ್ಲ. ಕಿತ್ತೂರು ಚೆನ್ನಮ್ಮನ ಒಂದು ಒಂದು ಹಂತದವರೆಗೆ ನೆನಪು ಮಾಡ್ಕೊಳ್ಳೋಕೆ, ಯಾಕಂದರೆ ಪಂಚಮಸಾಲಿ ಓಟು. ಅದನ್ನು ಮೀರಿ ಅಲ್ಲ, ಪ್ರತಿಯೊಂದನ್ನು ಮತದ ದೃಷ್ಟಿಯಿಂದ ನೋಡ್ತಾ ಇದ್ದೀವಿ ನಾವು. ಅದನ್ನು ಮೀರಿ ನಾವು ಆಲೋಚನೆಯನ್ನೇ ಮಾಡ್ತಾ ಇಲ್ಲ. ನಿಜ ಇತಿಹಾಸವನ್ನು ತಿಳಿದುಕೊಳ್ಳಲಾರದವನು ಭವಿಷ್ಯವನ್ನು ಸೃಷ್ಟಿಸಲಾರ. ನೋ, ಭಾರತದ ಇವತ್ತಿನ ಮತ್ತು ಮುಂದಿನ ಜನಾಂಗಗಳು ನಾಶವಾಗ್ತಾ ಇರೋದು ಹಾಗೇನೆ. ಅವರಲ್ಲಿ ನಿಜ ಇತಿಹಾಸವನ್ನು ಅವರಿಗೆ ತಿಳಿಸ್ತೇನೆ, ಭ್ರಮಾತ್ಮಕವಾದ ಹೊಸ ಇತಿಹಾಸವನ್ನು, ಸಂಘ ಆರ್ ಎಸ್ ಎಸ್ ಪ್ರೇರಿತ ಇತಿಹಾಸವನ್ನು ಅವ್ರ ತಲೆಯಲ್ಲಿ ತುಂಬ್ತಾ ಹೋದದ್ದು. ಅದರ ಜೊತೆಗೆ ಇತಿಹಾಸವನ್ನು ಯು ಸಿ ಹೇಳುವಾಗಲೂ ಕೂಡ ಜಾತಿ ಧರ್ಮದ ಆಧಾರದ ಮೇಲೆ ಡಿವೈಡ್ ಮಾಡ್ತಾ ಹೋದದ್ದು ಅಲ್ವಾ. ಸೊ ಈ ಕಾರಣಕ್ಕಾಗಿ ನಾವು ಒಳಗಡೆ ಕೊಳಿತಾ ಹೋಗ್ತೀವಿ. ನಾವು ಕರ್ನಾಟಕ ಕರ್ನಾಟಕ ಕನ್ನಡ ಅಂತ ಹೇಳ್ಬಿಟ್ಟು ಉತ್ತರ ಕರ್ನಾಟಕವನ್ನು ಸಂಪೂರ್ಣ ಅಲ್ಲಿಯ ಇತಿಹಾಸ, ಪರಂಪರೆ, ಸಾಹಿತ್ಯ, ನಂಬಿಕೆ ಎಲ್ಲವನ್ನ ತುಚ್ಛೀಕರಿಸ್ತಾ ಕೇವಲ ಹಳೆ ಮೈಸೂರು ಪ್ರದೇಶಕ್ಕೆ ಮಾತ್ರ ಸೀಮಿತ ಆದರೆ, ಕರ್ನಾಟಕ ಅಂದರೆ ಬೆಂಗಳೂರು ಮಾತ್ರನಾ, ಕರ್ನಾಟಕ ಅಂದರೆ ಮೈಸೂರು ಮಾತ್ರನಾ? ಸೊ ಕರ್ನಾಟಕ ಅನ್ನೋದು ಮೈಸೂರು ಬೆಂಗಳೂರು ಆದರೆ ಮತ್ತೆ ಯಾಕೆ ಹೆಸರು ಕರ್ನಾಟಕ ಅಂತ ಚೇಂಜ್ ಮಾಡಿದ್ರೆ? ಮೈಸೂರು ಅಂತಲೇ ಇರ್ಬೋದಾಗಿತ್ತಲ್ಲ, ಹೆಸರು ಯಾಕೆ ಚೇಂಜ್ ಮಾಡಿದ್ರೆ? ಸೊ ಆ ಎಲ್ಲ ಪ್ರದೇಶವನ್ನು ಒಳೆದು ಒಳಗೊಳ್ಳುವಿಕೆ ಇದೆಯಲ್ಲ, ಅದು ಮುಖ್ಯವಾದದ್ದು ಅಲ್ವಾ. ಒಳಗೊಳ್ಳುವಿಕೆ ಇರಬೇಕಾಗಿತ್ತು ಸ್ವಲ್ಪ. ನಾವು ಕೆಂಪೇಗೌಡರ ನೆನಪು ಮಾಡಿಕೊಂಡ ಹಾಗೆ ಉಳಿದ ಅರಸುಗಳನ್ನು ನೆನಪು ಮಾಡ್ಕೋಬೇಕಾಗಿತ್ತಲ್ವ. ಹೊಯ್ಸಳರು, ರಾಷ್ಟ್ರಕೂಟರು, ಯುಸಿ ಎಲ್ಲ ಎಲ್ಲ ರಾಜರುಗಳನ್ನು ಅವರ ನೆನಪು ಆಗಿದ್ದರೆ ನಮಗೆ, ಅವರ ಜಯಂತಿಯನ್ನು ಇಂಪಾರ್ಟೆಂಟ್ ಆದ ಅವ್ರನ್ನ ಆಚರಣೆ ಮಾಡಿದರೆ, ಎಲ್ಲ ವಿಜೃಂಭಣೆಯಿಂದ ಮಾಡಬೇಕು ಅಂತಲ್ಲ. ಅಥವಾ ಅವ್ರದ್ದು ಅವರ ಹೆಸರಿನಲ್ಲಿ ಪ್ರಶಸ್ತಿ ಕೊಡ್ತಾರಲ್ಲ, ಕೆಂಪೇಗೌಡರ ಪ್ರಶಸ್ತಿ ನೂರು ಇನ್ನೂರು ಐನೂರು ಜನರಿಗೆ, ಆ ಪ್ರಶಸ್ತಿ ಕೊಡಬೇಕು ಅಂತಲ್ಲ. ನೆನಪು ಆ ದಿನ ಎಲ್ಲವನ್ನ ಮರೆತು ಅವರ ಸಾಧನೆಯ ಬಗ್ಗೆ, ಅವರ ಜನಪರ ನಿಲುಮೆಯ ಬಗ್ಗೆ, ಅವರ ಅಭಿವೃದ್ಧಿಯ ಕನಸುಗಳ ಬಗ್ಗೆ ಹೇಳುವಂಥದ್ದಾದರೆ ಎಷ್ಟು ಚೆನ್ನ ಅಲ್ವಾ? ಆಗ ನಮ್ಮ ಮುಂದಿನ ಜನಾಂಗ ಇತಿಹಾಸವನ್ನು ಅರ್ಥೈಸಿಕೊಂಡು ಬೆಳೀತಾ ಹೋಗ್ತಾರೆ ಅಲ್ವಾ? ಸುಳ್ಳುಗಳ ಮೂಲಕ ಒಂದು ಜನಾಂಗವನ್ನು ಕಟ್ಟಕ್ಕಾಗಲ್ಲ ಸರ್. ಭ್ರಮೆಯ ಮೂತ್ರದ ಮೂಲಕ ಒಂದು ಜನ ಜನಾಂಗವನ್ನು, ಒಂದು ಸಮಾಜವನ್ನು ಕಟ್ಟಕ್ಕಾಗಲ್ಲ. ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡ್ತಾ ನೀವು ಸಮಾಜವನ್ನು ಕಟ್ಟಕ್ಕಾಗಲ್ಲ. ಧರ್ಮದ ಹೆಸರಿನಲ್ಲಿ ಮಾಡುವ ರಾಜಕಾರಣ ಸಮಾಜವನ್ನು ಒಡೆಯುತ್ತೆ. ಧರ್ಮದ ಹೆಸರಿನಲ್ಲಿ ನೀವು ಒಬ್ಬ ರಾಜನ ಆಯ್ಕೆ ಅಥವಾ ತುಷ್ಟೀಕರಣ, ದುಷ್ಟೀಕರಣ, ಪುಷ್ಟೀಕರಣ ಯಾವುದು ಇದು, it won't do it won't do anything. ನಮ್ಮ ನಮ್ಮ ಮುಂದಿನ ಜನಾಂಗಗಳು ನಾಶ ಆಗ್ಬಿಡ್ತವೆ ಕಣ್ರಿ, ನಾಶ ಆಗ್ಬಿಡ್ತವೆ. ಎಲ್ಲರೂ ಕೂಡ ಅವರು ಸಂಘದ ಕಾಲಾಳುಗಳಾಗಿ ಚಡಿ ಹಾಕ್ಕೊಂಡು ಸದಾ ವತ್ಸಲೆ ಅಂತ ಹೇಳ್ತಾ ಕೂತಿರ್ತಾರೆ. ಅದನ್ನು ಮೀರೋದಕ್ಕಾಗಲ್ಲ ಅವರಿಗೆ. ಅದನ್ನು ಮೀರೋದಕ್ಕೂ ಒಂದು ಬ್ರಾಡರ್ ಆದ ಒಂದು ಬ್ರಾಡರ್ ಆದ ಒಂದು ಆಲೋಚನಾ ಕ್ರಮ ಬೇಕಾಗುತ್ತೆ. ಅದು ನೈಜ ಇತಿಹಾಸವನ್ನು ತಿಳಿದುಕೊಳ್ಳುವುದು, ವರ್ತಮಾನವನ್ನು ಅರ್ಥ ಮಾಡಿಕೊಳ್ಳೋದು, ವರ್ತಮಾನದ ದುಷ್ಟತನವನ್ನು ಇಸಿ ತಿರಸ್ಕರಿಸುವುದು, ಒಳ್ಳೆತನವನ್ನು ಸ್ವೀಕರಿಸುವುದು, ಎಲ್ಲರಿಗೂ ಸಮಾನವಾದ ಬದುಕಿರುವಂಥದ್ದು. ಆ ಬಗ್ಗೆ ನಾನು ಇನ್ನೊಂದು ವಿಶ್ಲೇಷಣೆಯಲ್ಲಿ ಮಾತನಾಡಿದ್ದೇನೆ. ಈಗ ಆರ್ ಎಸ್ ಎಸ್ಸು ಇಸಿ ಸಂವಿಧಾನದಲ್ಲಿರುವ ಸಮಾಜವಾದ ಅನ್ನುವ ಶಬ್ದ, ಜಾತ್ಯತೀತ ಅನ್ನುವ ಶಬ್ದವನ್ನೇ ಎತ್ತಾಕಬೇಕು ಅಂತ ಹೇಳ್ತಾ ಇದೆ. ಅತ್ತ ಸಾಗ್ತಾ ಇದೆ. We are going to be doomed. ನಾಶ ಆಗೋಗ್ಬಿಡ್ತೀವಿ ನಾವು, ನಾಶನೇ ಆಗ್ಬಿಡ್ತೀವಿ. ಇವರು ನಾಶ ಮಾಡದೆ ಬಿಡಲ್ಲ, ಯಾವುದನ್ನು ಇವರು ಉಳಿಸಲ್ಲ. ಇವರು ಉಳಿಸುವ ಜನನೇ ಅಲ್ಲ ಇವರು. They are going to finish everything. ಅದು ನನಗೆ ಕಾಣ್ತಾ ಇರೋದು. ನೈಜ ಇತಿಹಾಸವನ್ನು ತಿಳಿಸಬೇಕಾದ್ದು ಬಹಳ ಮುಖ್ಯವಾದ್ದು. ಮತ್ತು ಒಬ್ಬ ರಾಜರನ್ನ ಅರ್ಥ ಮಾಡ್ಕೋಬೇಕಾದ್ರೆ ಅವರ ಡ್ರಾಬ್ಯಾಕ್ಸು, ಅವರ ಒಳ್ಳೆತನ, ಅಭಿವೃದ್ಧಿ ಕೆಲಸಗಳು ಎಲ್ಲವನ್ನು ಹೇಳೋ ಆಗಬೇಕು. ನಮ್ಮ ವ್ಯಕ್ತಿತ್ವದ ಹಾಗೆ ನಮ್ಗೆ ಒಳ್ಳೆತನ ಇರುತ್ತೆ, ಕೆಡಕು ಇರುತ್ತೆ. ನಾನು ನೂರಕ್ಕೆ ನೂರು ಬಿಸಿ ಒಳ್ಳೆಯ ಮನುಷ್ಯ ಅಲ್ಲ. ಗೊತ್ತದ್ದು ಗೊತ್ತಿಲ್ಲದೆಯೋ ನಾನು ಹಲವು ತಪ್ಪುಗಳನ್ನು ಮಾಡಿದ್ದೇನೆ. ಆ ತಪ್ಪುಗಳ ಬಗ್ಗೆ ರಿಪೆಂಟ್ ಮಾಡ್ಕೊಂಡಿದ್ದೇನೆ, ನೋವನ್ನು ಅನುಭವಿಸಿದ್ದೇನೆ. ಅಲ್ಲ ಅಲ್ಲ ಬದುಕೋದ್ರೆ ಹೀಗೆ ಅಂತ ಅಂದ್ಕೊಂಡಿದ್ದೇನೆ. ನಾವು ಇತಿಹಾಸ ಅರ್ಥ ಮಾಡ್ಕೋಬೇಕಾದ್ರೂ ಹಾಗೆ ನಿಜವಾದ ಇತಿಹಾಸ ಮಾತ್ರ ನಮ್ಮನ್ನು ಉಳಿಸುತ್ತೆ. ನಮ್ಮ ಇತಿಹಾಸವನ್ನು ನಾವು ಮೂರನೇವರಾಗಿ ನೋಡ್ತೀವಿ ನೋಡಿ. ಅದೇ ಮನಸ್ಥಿತಿ ಒಬ್ಬ ರಾಜ ಮಹಾರಾಜರ ಇತಿಹಾಸವನ್ನು ನೋಡಬೇಕಾದ್ರೂ ಇರಬೇಕು. ಇವನು ನಮ್ಮ ಜಾತಿಯವನು, ಆದ್ದರಿಂದ ಅವನು ಎಂಥ ಸಾಮಾನ್ಯ ಅಲ್ಲ ಕಂಡ್ರಿ, ವರ್ಲ್ಡೇ ಆಡ್ತಿದ್ದಂತ ಸುಳ್ಳು ಹೇಳ್ಬಿಡೋದು ಅಲ್ವಾ? ಈ ನಮ್ಮ ಜಾತಿ ಮಹಾರಾಜ ಇವನು, ಇವನು ಅಮೇರಿಕದ ಮೇಲೆ ದಾಳಿ ಮಾಡಿ ಅಮೇರಿಕ ಇದು ಮಾಡಿಬಿಟ್ನಲ್ಲ, ಶ್ರೀಲಂಕಾ ಎಲ್ಲ ನಮ್ಮೂರದೇ ಆಗಿತ್ತವ. ಹೌದೌದು, ಅವನ್ನ ಯಾಕಂದ್ರೆ ಮಹಾರಾಜ ನಮ್ಮ ಜಾತಿಯವನು. ಅಷ್ಟೇ ಅಲ್ಲ, ಚಂದ್ರಲೋಕಕ್ಕೆ ಹೋಗ್ಬಿಟ್ಟಿದ್ದ ಅವನು. ಚಂದ್ರಲೋಕಕ್ಕೆ ಮತ್ತು ಮಂಗಳಲೋಕಕ್ಕೆಲ್ಲ ಆಗಲೇ ಕರ್ಕೊಂಡು ಹೋಗ್ಬಿಟ್ಟಿದ್ದ ಅವನು. ಯಾಕಂದರೆ ಅವನು ನಮ್ಮ ಜಾತಿ ಮಹಾರಾಜ.
ಇಂತಹ ಒಂದು ಅಪಾಯಕಾರಿ ಸ್ಥಿತಿಯಲ್ಲಿ ನಾವು ಇವತ್ತಿನ ದಿನ ಬದುಕ್ತಾ ಇದ್ದೀವಿ. ನಿಜ ಇತಿಹಾಸವನ್ನು ತಿಳಿಸ್ಬೇಕಾದಿರುತ್ತಲ್ಲ, ಅದು ಮುಖ್ಯ ಮುಖ್ಯ ಮುಖ್ಯ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.